Hello guys, welcome to my YouTube channel. ನನ್ನ ಹೆಸರು Harshitha KN. ನನ್ನ ಏಜ್ ಸೆವೆಂಟೀನ್ ಇಯರ್ಸ್. ನಾನು ಹುಟ್ಟಿ ಬೆಳೆದಿದ್ದು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ. ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ತುಂಬ ಚಿಕ್ಕ ವಯಸ್ಸಿಂದ ಆಸೆ ಇತ್ತು. ಬಟ್ ಓಪನ್ ಮಾಡಿದೆ ಟೆಂತಲ್ಲಿ. ಬಟ್ ನನಗೆ ಯೂಟ್ಯೂಬ್ ಬಗ್ಗೆ ನಾಲೆಜ್ ಇರಲಿಲ್ಲ ಆಗ, ಹೇಗೆ ಎಡಿಟ್ ಮಾಡಬೇಕು, ಹೇಗೆ ವಿಡಿಯೋ ಮಾಡಬೇಕು ಅಂತ. ನಮ್ಮಲ್ಲಿ ತುಂಬ ಜನ ಇದ್ದರೆ ನನಗೆ ವಿಡಿಯೋ ಮಾಡೋಕ್ಕೆ ಭಯ ಆಗ್ತಿತ್ತು. ವಾಯ್ಸ್ ಓವರ್ ಕೊಟ್ಕೊಂಡು ಸ್ವಲ್ಪ ನಾಲ್ಕೈದು ವೀಡಿಯೋಸ್ ಮಾಡಿದೆ, ಅದೇನು ರೀಚ್ ಆಗಲಿಲ್ಲ, ಏನಿಲ್ಲ. ಇವಾಗ ತಿರ್ಗಾ ನಾನು ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಾನು ಕೇಳ್ಕೊಳ್ಳೋದೇನೆಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ಮೇಲಿಂದ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ, ವ್ಲಾಗ್ಸ್ ಬರುತ್ತೆ. ನಿಮ್ಮ ಮಂಡ್ಯ ಹುಡುಗಿನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಿಮಗೆ ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನಿಂದ ಎಷ್ಟಾಗುತ್ತೋ ಅಷ್ಟು ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. Thank you for watching.
ಜೊತೆ ಜೊತೆಯಲಿ.